Hi guys, welcome back to my channel. Very good morning ಎಲ್ಲರಿಗೂ. ಸೊ ಇವತ್ತಿನ ದಿನ ನಿಮಗೆ ಚೆನ್ನಾಗಿ ಹೋಗಲಿ ಅಂತ ನಾನು ಆಶಿಸ್ತೀನಿ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಇವತ್ತಿನ ದಿನ ಸ್ಪೆಂಡ್ ಮಾಡಿ, ಹಾಗೆ ರಿಲ್ಯಾಕ್ಸ್ ಮಾಡಿಕೊಂಡು ಒಂದು ಕಾಫಿ ಕುಡಿತಾ ನನ್ನ ವ್ಲಾಗ್ನ ಕೂಡ ನೋಡಿ ಎಂಜಾಯ್ ಮಾಡಿ. ಸೊ ಇವತ್ತು ಬೆಳಗ್ಗೆನೆ ನಾನು ಕಾಫಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಟೀ ಕೂಡ ನಮ್ಮ ಯಜಮಾನ್ರಿಗೆ ಟೀ ಬೇಕು ಅಂತಂದರು. ಸೊ ಮೊದಲಿಗೆ ಅವ್ರಿಗೆ ಟೀ ಮಾಡಿಬಿಟ್ಟು ಆಮೇಲೆ ನಾವು ಕಾಫಿ ಮಾಡ್ಕೊಳ್ಳೋಣ ಅಂತ. Because ನಾವು ಟೀ ಕುಡಿಯೋಲ್ಲ, ಅವ್ರು ಕಾಫಿ ಕುಡಿಯೋಲ್ಲ. ಸೊ ಅವ್ರಿಗೆ ಬೇರೆ, ನಮಗೆ ಬೇರೆ ಮಾಡಬೇಕು. ಸೊ ನಿಮ್ಮ ಮನೇಲೂ ಇದೇ ಥರ ಯಾರಾದರೂ ಇದ್ದಾರಾ ಅಂತ ಕಮೆಂಟಲ್ಲಿ ಹೇಳಿ. ಸೊ ನಮ್ಮ ಮನೇಲಿ ಹೀಗೇನೆ, ಅವ್ರಿಗೆ ಟೀ ಅಂದರೆ ಟೀನೇ, ಕಾಫಿ ಕುಡಿಯೋದೇ ಇಲ್ಲ. ಸೊ ನಾವು ಕೂಡ ಅಷ್ಟೇ ಟೀ ಕುಡಿಯೋಲ್ಲ, ಕುಡಿಯೋದೇ ಇಲ್ಲ ಅಂತಲ್ಲ, ಅಪರೂಪಕ್ಕೆ ಬಿಸ್ಕೆಟು, ಟೀ ಬಿಸ್ಕೆಟ್ಸ್ ಎಲ್ಲ ತಂದರೆ ಅವಾಗ ಮಾತ್ರ ಮಾಡಿ ಕುಡಿತೀವಿ. ಸೊ ಕಾಫಿ ಮಾತ್ರ ನಮಗೆ ಆಲ್ ಟೈಮ್ ಫೇವ್ರೇಟು. ಸೊ ಇವಾಗ ಮಗ್ಸ್ನೆಲ್ಲ ತೊಗೋತಾ ಇದ್ದೀನಿ, ಮೊದಲಿಗೆ ಅವ್ರಿಗೆ ಟೀ ಹಾಕಿ ಕೊಟ್ಬಿಡೋಣ ಅಂತ. ಸೊ ಯೂಶ್ವಲಿ ನಾನು ಅವ್ರಿಗೆ ಬೆಳಗ್ಗೆನೇ ಟೀ ಕೊಡೋದಿಲ್ಲ, ಏನಿದ್ರು ಸಂಜೆ ಒನ್ ಟೈಮ್ ಕೊಡ್ತೀನಿ. ಅಪರೂಪಕ್ಕೆ ಮಾತ್ರ ಅವರು ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಬೆಳಗ್ಗೆ ಟೈಮ್ ಟೀ ಕೊಡೋದು. ಸೊ ಯಾಕಂದರೆ ಮಾರ್ನಿಂಗ್ ನಾವು ತಗೊಳ್ಳೋ ಫಸ್ಟ್ ಡ್ರಿಂಕ್ ಆಗಲಿ, ಫಸ್ಟ್ ಊಟ ಆಗಲಿ ಶುಗರಿಂದ ಸ್ಟಾರ್ಟ್ ಮಾಡಬಾರ್ದು ಅಂತ ಅಂತಾರೆ. ಸೊ ಹಂಗಾಗಿ ನಾನು ಶುಗರಿಂದ ನಾವು ತೊಗೊಳ್ಳಲ್ಲ, ಅವ್ರಿಗೂ ಕೊಡೋದಿಲ್ಲ. ಅಪರೂಪಕ್ಕೆ ತೊಗೊಂಡ್ರೆ ಏನಾಗಲ್ಲ ಅಂದ್ಬಿಟ್ಟು ಸೊ ರೇರಾಗೆ ನಾವು ತೊಗೊಳ್ಳೋದು. ಇಲ್ಲ ಅಂದರೆ ಸಂಜೆ ಮೇಲೆ ತೊಗೋತೀವಿ ಒಂದು ಕಾಫಿ ಅಥವಾ ಟೀ. ಅದು ಬೇಕು ಅಂತ ಅನಿಸಿದ್ರೆ ಅಥವಾ ತಲೆನೋವು ಏನಾದರೂ ಬಂದರೆ ಒಂದು ಬಿಸಿ ಕಾಫಿ, ಒಂದು ಟೀ ತೊಗೋತೀವಿ. ಇಲ್ಲ ಅಂದರೆ ನಮ್ಮ ಬೇರೆ ಡ್ರಿಂಕ್ಸಿಂದ ಶುರುವಾಗುತ್ತೆ. ಬೇರೆ ಡ್ರಿಂಕ್ಸ್ ಅಂದರೆ ಜೀರಾ ವಾಟರು ಮತ್ತು ಆಮ್ಲ ಡ್ರಿಂಕು, ಮೊರಿಂಗಾ ಪೌಡ್ರ್ ಹಾಕಿ ಅದೊಂದು ಡ್ರಿಂಕು. ಸೊ ಡೈಲಿ ಒಂದೊಂದು ಇರುತ್ತೆ, ಅಪರೂಪಕ್ಕೆ ಕಾಫಿ ಇರುತ್ತೆ. ಸೊ ಇವತ್ತು ಮಳೆ ಪ್ಲಸ್ ಚಳಿ ಇತ್ತು, ಹಂಗಾಗಿ ಕಾಫಿ ಮತ್ತು ಟೀ ಮಾಡಿದ್ದು. ಸೊ ಬೆಳಗ್ಗೆಯಿಂದನೇ ಮಳೆ ತುಂತುರು ಹನಿ ಬರ್ತಾಯಿದೆ. ಸೊ ಹಂಗಾಗಿ ಅದ್ರ ಜೊತೆ ಒಂದು ಕಾಫಿ ಇದ್ದರೆ ಚೆನ್ನಾಗಿರುತ್ತಲ್ವ, ಹಂಗಾಗಿ ಒಂದು ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀವಿ. ಸೊ ಕಾಫಿ ಆದಮೇಲೆ ಹೊರಗಡೆ ಬಂದು ಕುತ್ಕೊಂಡು ಕುಡಿತಾ ಇದ್ದೆ, ಮಳೆ ಬರ್ತಾ ಇತ್ತಲ್ಲ, ಹಾಗೆ ಅದನ್ನು ನೋಡ್ಕೊಂಡು ಕಾಫಿ ಕುಡಿತಾ ಇದ್ದೆ. ಇದಾದಮೇಲೆ ಬ್ರೇಕ್ಫಾಸ್ಟ್ ಮಾಡಿದೆ. ಸೊ ಬ್ರೇಕ್ಫಾಸ್ಟ್ ವೀಡಿಯೋ ನಾನು ಶೂಟ್ ಮಾಡಿಲ್ಲ, ಡೈರೆಕ್ಟಾಗಿ ಲಂಚ್ ವೀಡಿಯೋ ಶೂಟ್ ಮಾಡೋಣ ಅಂದ್ಬಿಟ್ಟು ಲಂಚ್ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ಗೆ ನಾನು ರೈಸ್ ಉಳಿದಿತ್ತು, ಸೊ ಅದನ್ನೇ ಚಿತ್ರಾನ್ನ ಮಾಡಿಬಿಟ್ಟೆ, ಹಂಗಾಗಿ ಅದನ್ನು ಶೇರ್ ಮಾಡಿಲ್ಲ. ಸೊ ಇವಾಗ ಮಧ್ಯಾಹ್ನ ಲಂಚಿಗೆ ರೈಸ್ನ ಇಡ್ತಾಯಿದ್ದೀನಿ. ಫಸ್ಟು ರೈಸ್ ಇಟ್ಬಿಡ್ತೀನಿ, ಸೊ ಮಿಕ್ಕಿದ ಕೆಲಸ ಎಲ್ಲ ಆಗುತ್ತೆ ಅಂತ.
ಸೊ ನಾನೇ ಪ್ರತಿ ವ್ಲಾಗಲ್ಲೂ ಹೇಳಿದ್ದೀನಿ, ಜಸ್ಟ್ ನಾನು ಬೆಳಗ್ಗೆ ಅಂದರೆ ರೈಸ್ ಇಟ್ಬಿಡ್ತೀನಿ ಅಂತ. ಸೊ ನೆಕ್ಸ್ಟು ತರಕಾರಿ ಎಲ್ಲ ತರೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಏನೇನು ಬೇಕು ನೋಡಿ, ಎಲ್ಲ ಒಟ್ಟಿಗೆ ತಂದು ಇಟ್ಕೊಂಡು ಬಿಡ್ತೀನಿ. ಆಗ್ಲಾಗ್ಲ ಯಾರು ಹೋಗ್ತಾರೆ ಫ್ರಿಜ್ ಹತ್ರ ಅಂದ್ಬಿಟ್ಟು. ಸೊ ಇವಾಗೆಲ್ಲ ತರಕಾರಿ ತೊಗೊಂಬಂದು ಟೊಮೆಟೋಸ್ನೆಲ್ಲ ಚಾಪ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವಾಶ್ ಮಾಡ್ತಾಯಿದ್ದೀನಿ. ಸೊ ಯೋಚನೆ ಮಾಡಿ ಮಾಡಿ ನನ್ನ ತಲೆಗೆ ಬಂದಿದ್ದು ಏನಂದರೆ ತಿಳಿ ಸಾರು ಮಾಡೋಣ ಅಂತ. ಯಾಕಂದರೆ ನಿನ್ನೆ ಕೂಡ ಬೇಳೆ ಸಾರು ಇಡ್ಲಿ ಜೊತೆ ತಿಂದಿದ್ದಾಗಿದೆ. ಹಂಗಾಗಿ ಇವತ್ತು ತಿಳಿ ಸಾರು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಟೊಮೆಟೋಸ್ನೆಲ್ಲ ಚಾಪ್ ಮಾಡ್ಕೋತಾ ಇದ್ದೀನಿ. ಹೆಂಗಸ್ರಿಗೆ ದಿನ ಆದರೆ ಏನು ಟೆನ್ಷನ್ ಹೇಳಿ? ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡೋದು, ಲಂಚ್ ಏನು ಮಾಡೋದು, ಏನು ತರಕಾರಿ ಇದೆ, ಏನು ಅಡ್ಜಸ್ಟ್ ಮಾಡಬೇಕು, ಏನು ತರಬೇಕು, ಇದೇ ಟೆನ್ಷನ್ ಇರುತ್ತೆ ಯಾವಾಗಲೂ. ಆಫೀಸ್ ಕೆಲಸ ಆದರೂ ಯೋಚನೆ ಮಾಡಿ ಕ್ರಿಯೇಟಿವ್ ಆಗಿ ಮಾಡಿಬಿಡ್ಬೋದು, ಬಟ್ ಇದು ಮಾಡೋದಿದೆ ನೋಡಿ, ಇದು ಯೋಚನೆ ಮಾಡಿದ್ರೆ ಪಟ ಪಟ ಅಂತ ಮಾಡಿಬಿಡ್ಬೋದು. ಡೈಲಿ ಏನು ವೆರೈಟಿಯಾಗಿ ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ. ಸೊ ನಿಮಗೂ ಇದೇ ಥರ ಅನಿಸುತ್ತಾ ಅನಿಸುತ್ತೆ ಅಂದರೆ ಕಮೆಂಟಲ್ಲಿ ಹೇಳಿ. ಈಗ ಟೊಮೆಟೊ ಎಲ್ಲ ಚಾಪ್ ಮಾಡ್ಕೊಂಡ್ಮೇಲೆ ಈರುಳ್ಳಿ ಸಾರಿ ಹಸಿಮೆಣಸಿನ್ಕಾಯಿನ ಈ ಥರ ಸ್ಲಿಟ್ ಮಾಡಿಕೊಂಡು, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸುಲಿದಿಲ್ಲ, ಸಿಪ್ಪೆ ಸಮೇತನ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಒಂದು ಚೂರೇ ಚೂರು ಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೇ ಬೇಳೆ ಹಾಕಿದ್ದು, ಜಾಸ್ತಿ ಹಾಕ್ತಾಯಿಲ್ಲ. ಸೊ ಬೇಳೆ ಹಾಕಿದ ಮೇಲೆ ಇವಾಗ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಆಮೇಲೆ ಒಂಚೂರು ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಇಲ್ಲ, ಒಂದು 4 ಹೆಸಲು ಬೆಳ್ಳುಳ್ಳಿ. ಇದಾದಮೇಲೆ ಒಣಗಿದ ಮೆಣಸಿನ್ಕಾಯಿ, ಅರಿಶಿನ ಪುಡಿ, ಮೆಂತ್ಯ ಇಷ್ಟನ್ನೆಲ್ಲ ಹಾಕೋಬೇಕು ಅಂದ್ಬಿಟ್ಟು ಎಲ್ಲದನ್ನು ತೆಗೆದು ಕೆಳಗಡೆ ಇಟ್ಕೋತಾ ಇದ್ದೀನಿ. ಹಾಗೆ ಒಣಗಿದ ಮೆಣಸಿನ್ಕಾಯಲ್ಲಿ ಒಂದು ಕಲರ್ ಕೊಡುತ್ತೆ ನೋಡಿ, ಅದಕ್ಕೆ ಬೇಡಿಗೆ ಮೆಣಸಿನ್ಕಾಯಿ ಅಂತಾರೆ. ಸೊ ಆ ಮೆಣಸಿನ್ಕಾಯಿ, ಹಾಗೆ ಖಾರ ಕೊಡುವಂಥ ಗುಂಟೂರು ಮೆಣಸಿನ್ಕಾಯಿ ಕೂಡ ತೊಗೋತಾ ಇದ್ದೀನಿ. ಇವಾಗ ಸ್ವಲ್ಪ ಮೆಂತ್ಯ ಹಾಕಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಈ ಮದುವೆ ಮನೆಯಲ್ಲೆಲ್ಲ ತಿಳಿ ಸಾರು ಕೊಡ್ತಾರೆ ನೋಡಿ, ಅದೇ ಟೇಸ್ಟ್ ಕೊಡುತ್ತೆ. ಸೊ ಅದೇ ರೀತಿ ಮಾಡ್ತಾಯಿದ್ದೀನಿ. ಇವಾಗ ಕಲರ್ ಕೊಡುವಂಥ ಬೇಡಿಗೆ ಮೆಣಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಖಾರ ಕೊಡುವಂಥ ಮೆಣಸಿನ್ಕಾಯಿ ಕೂಡ ಒಂದು ಮೂರೇ ಮೂರು ಹಾಕ್ಬಿಟ್ಟು ನೀರು ಹಾಕಿ ವಾಶ್ ಮಾಡಿಬಿಟ್ಟು ಆಮೇಲೆ ಸ್ಟವ್ ಮೇಲೆ ಇಟ್ಬಿಡ್ತೀನಿ. ಈ ಸಾಂಬಾರು ಏನಿದೆ ನೋಡಿ, ತಿಳಿ ಸಾರು ಮಾಡೋದು ತುಂಬ ಈಸಿ, ಬೇಗ ಕೂಡ ಮಾಡ್ಬೋದು. ಇವಾಗ ಇದಕ್ಕೆ ನೀರು ಹಾಕ್ಬಿಟ್ಟು ಒಂದ್ಸತಿ ವಾಶ್ ಮಾಡಿ ಇವಾಗ ಸ್ಟವ್ ಮೇಲೆ ಇಡೋದಕ್ಕೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ತಿಳಿ ಸಾರು, ನಾನು ಮಾಡೋದು ಈಗ ಹೀಗೇ. ಸೊ ಮಮ್ಮಿ ನನಗೆ ಇದೇ ಥರನೇ ಹೇಳ್ಕೊಟ್ಟಿದ್ದು. ಸೊ ಈ ತಿಳಿ ಸಾರು ಮಮ್ಮಿ ಹೇಳ್ಕೊಟ್ಟಿದ್ದು ನನಗೆ. ಸೊ ಅದ್ರ ಪ್ರಕಾರನೇ ಮಾಡ್ತಾಯಿದ್ದೀನಿ. ಒಂದು ಸೈಡು ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಒಂದು ಪ್ಲೇಟಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಇದಾದಮೇಲೆ ಸುವರ್ಣಗಡ್ಡೆ ತಂದಿದ್ದೆ. ಸೊ ಅದು ತಂದು ಒಂದು 3 ದಿವಸ ಆಗಿತ್ತು, ಹಾಗೆ ಇಟ್ಟರೆ ಹಾಳಾಗುತ್ತೆ ಅಂದ್ಬಿಟ್ಟು ಇವಾಗ ಕಟ್ ಮಾಡೋಕ್ಕೆ ಒಂದು ಅರ್ಧ ಭಾಗ ಮಾತ್ರ ಕಟ್ ಮಾಡ್ಕೋತೀನಿ. ಸೊ ಮೊದಲಿಗೆ ಎಣ್ಣೆನ ಸವರ್ಕೋತಾ ಇದ್ದೀನಿ, ಯಾಕಂದರೆ ಕೆಲವುದೆಲ್ಲ ನವ್ವೆ ಬರುತ್ತೆ ಕಾಯಿ ಕಟ್ ಮಾಡಬೇಕಾದ್ರೆ. ಹಾಗಾಗಿ ಮೊದಲಿಗೆ ಎಣ್ಣೆ ಸವರ್ಕೊಂಡ್ರೆ ಕೈ ನವ್ವೆ ಬರಲ್ಲ ಅಂತ ಪೂರ್ತಿ ಕೈ ಎಣ್ಣೆ ಸವರ್ಕೊಂಡು ಆಮೇಲೆ ಸಿಪ್ಪೆನ ತೆಗಿತೀನಿ. ಸೊ ಆದರೂ ಕೂಡ ಸ್ವಲ್ಪ ಸ್ವಲ್ಪ ನವ್ವೆ ಬರ್ತಾಯಿತ್ತು ನನಗೆ.
ಇನ್ನು ಕೆಲವು ಕಾಯೆಲ್ಲ ಏನಂದರೆ ಗಂಟ್ಲು ಕೆರೆತ ಬರುತ್ತೆ. ಸೊ ಅದಕ್ಕೋಸ್ಕರನೇ ನಾವು ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನ ಸೋಸ್ಬಿಟ್ಟು ಆಮೇಲೆ ಬಳಸಬೇಕು. ಇಲ್ಲ ಅಂತಂದರೆ ತಿಂದಿದ್ದೆ ಗಂಟ್ಲು ಕೆರೆತ, ಬಾಯಿ ಕೆರೆತ ಎಲ್ಲ ಆಗುತ್ತೆ. ಎಲ್ಲ ಕಾಯು ಹಾಗಿರೋದಿಲ್ಲ, ಬಟ್ ಕೆಲವುದೆಲ್ಲ ಹಾಗೇ ಇರುತ್ತೆ. ಇವಾಗ ಕಟ್ ಮಾಡಿಕೊಂಡು ಈ ಶೇಪಲ್ಲಿ ಫ್ರೈ ಮಾಡೋಣ ಅಂದ್ಬಿಟ್ಟು ಆ ಶೇಪಲ್ಲಿ ಕಟ್ ಮಾಡಿ ನೀರಲ್ಲಿ ಹಾಕೋತಾ ಇದ್ದೀನಿ. ನಾನು ಅರ್ಧ ಭಾಗ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ, ಇನ್ನೊಂದು ಅರ್ಧ ಭಾಗ ಪ್ಲಾಸ್ಟಿಕ್ ಕವ್ರಿಂಗ್ ಇರುತ್ತೆ ನೋಡಿ, ಫುಡ್ ರ್ಯಾಪು. ಸೊ ಅದರಲ್ಲೇ ರ್ಯಾಪ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಫ್ರಿಜ್ಜಲ್ಲಿ ಇಟ್ಟರೆ ಕಪ್ಪಗಾಗ್ಬಿಡುತ್ತೆ, ಒಂಥರ ಆಗಿಬಿಡುತ್ತೆ ಅಂದ್ಬಿಟ್ಟು ಈ ಥರ ರ್ಯಾಪಿಂಗ್ ಮಾಡಿ ಇಡ್ತಾ ಇರೋದು. ಸೊ ಯಾವುದಾದ್ರು ತರಕಾರಿ ತರ್ತೀವಿ ನೋಡಿ, ಅರ್ಧ ಯೂಸ್ ಮಾಡಿ ಅರ್ಧ ಎತ್ತಿಡುವಂಥದ್ದು. ಕುಂಬಳಕಾಯಿ ಆಗಲಿ, ವಾಟರ್ ಮೆಲನ್ ಆಗಲಿ ಅಥವಾ ಫ್ರೂಟ್ಸ್ ಆಗಲಿ ಫ್ರಿಜ್ಜಲ್ಲಿ ಇಡಬೇಕು ಅಂತಂದರೆ ಈ ರೀತಿ ರ್ಯಾಪ್ ಮಾಡಿ ಇಟ್ಬಿಡ್ತೀನಿ. ಈಗ ಒಂದು ಪ್ಯಾನ್ನ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈಗ ಅದಕ್ಕೊಂಚೂರು ನೀರು ಹಾಕ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೆ ನೋಡಿ ಸುವರ್ಣಗಡ್ಡೆ, ಅದನ್ನೆಲ್ಲ ಇದರಲ್ಲಿ ಹಾಕಿ ಒಂದು 5 ನಿಮಿಷ ಸ್ಲೋ ಫ್ಲೇಮಲ್ಲಿ ಕುದಿಸ್ಬಿಡ್ತೀನಿ. ಮೇಲ್ಗಡೆ ಒಂಥರ ನೊರೆ ಥರ ಬರುತ್ತೆ, ಆಮೇಲೆ ಒಂಥರ ಸ್ಮೆಲ್ ಕೂಡ ಬರುತ್ತೆ. ಸೊ ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನ ಸೋಸ್ಬಿಡಬೇಕು. ಮತ್ತು ಒಂದು ಸತಿ ನೀರಲ್ಲಿ ವಾಶ್ ಮಾಡ್ಕೋಬೇಕು. ಇದಕ್ಕೆ ನಾನು ಉಪ್ಪು ಹಾಕ್ಬಿಟ್ಟು ಕುದಿಸ್ತಾ ಇದ್ದೀನಿ. ಸೊ ಇದೇ ರೀತಿ ಮಾಡಬೇಕು ನೀವು ಯಾವುದೇ ಮಾಡಿದ್ರು ಕೂಡ. ಫಸ್ಟ್ ಆ ನೀರೇನಿದೆ ನೋಡಿ ಅದನ್ನು ಡ್ರೈನ್ ಮಾಡಿಬಿಟ್ಟು ಆಮೇಲೆ ಇದನ್ನು ಯೂಸ್ ಮಾಡ್ಕೋಬೇಕು. ಡೈರೆಕ್ಟಾಗಿ ನೀವು ಬೇಯ್ಸೋಕೆ ಹೋದರೆ ಇನ್ನು ನವ್ವೆ ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ಸೊ ಅಂಥದ್ದೇನಾದರೂ ಕಾಯಲ್ಲಿದ್ದರೆ ಕೂಡ ಅದು ಅವಾಯ್ಡ್ ಆಗುತ್ತೆ ಅಂದ್ಬಿಟ್ಟು ಈ ಪ್ರೋಸೆಸ್ ಮಾಡೋದು. ಅಷ್ಟರೊಳಗೆ ಬೇಳೆ ಇಟ್ಟಿದ್ದೆ, ಅದು ಕೂಡ ಒಂದು 3 ವಿಸಿಲಾಗಿ ತಣ್ಣಗಾಗಿತ್ತು. ಈಗ ಕುಕ್ಕರ್ ಲಿಡ್ ಓಪನ್ ಮಾಡಿಬಿಟ್ಟು ಆ ನೀರು ಸಪ್ರೇಟು ಮತ್ತು ಬೇಳೆನ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇವಾಗ ನಾನು ಆ ಬೇಳೆ ಏನಿದೆ ನೋಡಿ ಅದನ್ನು ಆರಿಸ್ಕೊಂಡು ಮಿಕ್ಸಿಗೆ ಹಾಕೋಬೇಕು. ಹಾಗಾಗಿ ಮತ್ತೆ ನೀರನ್ನ ಕುಕ್ಕರ್ಗೆ ಹಾಕ್ಬಿಟ್ಟು ಅದನ್ನು ಪ್ಲೇಟಿಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಆರೋ ತನಕ ಇಡ್ತೀನಿ. ಯಾಕಂದರೆ ಬಿಸಿಯಲ್ಲಿ ಮಿಕ್ಸಿಗೆ ಹಾಕೋಕೆ ಹೋದರೆ ಹಾಗೆ ಸಿಡಿದು ಬಿಡುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಆರ್ಸೋಕೆ ಇಡ್ತಾಯಿದ್ದೀನಿ. ಒಂದು 5 ಮಿನಿಟ್ಸ್ ಆದಮೇಲೆ ನಾನೇನು ಸುವರ್ಣಗಡ್ಡೆ ಬೇಯಿಸೋಕ್ಕೆ ಇಟ್ಟಿದ್ದೆ ನೋಡಿ, ಅದು ನೊರೆ ಎಲ್ಲ ಮೇಲ್ಗಡೆ ಬಂದಿದೆ. ಈಗ ಇದನ್ನು ಒಂದು ಸ್ಟ್ರೈನರಲ್ಲಿ ಸೋಸ್ಕೋತಾ ಇದ್ದೀನಿ. ನೀರನ್ನ ಕಂಪ್ಲೀಟಾಗಿ ಯೂಸ್ ಮಾಡ್ತಾಯಿಲ್ಲ, ಹೊರಗಡೆ ಚೆಲ್ಬಿಟ್ಟು ಇವಾಗ ಮತ್ತೊಂದು ಸತಿ ವಾಶ್ ಮಾಡ್ಕೋತಾ ಇದ್ದೀನಿ ಬೇರೆ ಕೋಲ್ಡ್ ವಾಟ್ರಲ್ಲಿ. ಈ ಥರ ಮಾಡೋದ್ರಿಂದ ನಿಮಗೆ ಕಾಯಿ ತಿನ್ನಬೇಕಾದ್ರೆ ನವ್ವೆ ಬರಲ್ಲ. ಹಂಗೂ ಕೆಲವು ಕಾಯಿ ನವ್ವೆ ಬಂತು ಅಂತಂದರೆ ತಿನ್ನೋಕೆ ಹೋಗಬೇಡಿ, ಬಿಸಾಕ್ಬಿಡಿ. ಈಗ ನಾನು ಪ್ಯಾನು ಸೀಸನಿಂಗ್ ಮಾಡ್ಕೋಬೇಕು, ಫ್ರೈಯಿಂಗ್ ಪ್ಯಾನು. ಅದಕ್ಕೋಸ್ಕರ ಒಂದು ಈರುಳ್ಳಿನ ಚಾಪ್ ಮಾಡ್ಕೋತಾ ಇದ್ದೀನಿ. ಆವತ್ತು ಮೊನ್ನೆ ತಂದಾಗ ಜಸ್ಟ್ ನಾನು ಕಡಾಯಿ ಅಷ್ಟೇ ಸೀಸನಿಂಗ್ ಮಾಡಿಕೊಂಡೆ. ಸೊ ನೆಕ್ಸ್ಟ್ ಟೈಮ್ ಬಳಸಬೇಕಾದ್ರೆ ಸೀಸನಿಂಗ್ ಮಾಡ್ಕೊಳ್ಳೋಣ ಫ್ರೈಯಿಂಗ್ ಪ್ಯಾನು ಅಂತ.
ಈ ಫ್ರೈಯಿಂಗ್ ಪ್ಯಾನೆಲ್ಲ ಆಲ್ರೆಡಿ ಸೀಸನಿಂಗ್ ಆಗಿರುತ್ತೆ, ಬಟ್ ಸ್ಟಿಲ್ ನಾನು ಕೂಡ ಯೂಸ್ ಮಾಡೋಕ್ಕೆ ಮುಂಚೆ ಇದು ಈ ಥರ ಮಾಡ್ಕೋತೀನಿ. ಸೊ ನೀವು ಯಾವುದೇ ಕಬ್ಬಿಣದ ಐಟಮ್ ಯೂಸ್ ಮಾಡಬೇಕಾದ್ರೆ ಈ ಥರ ಸೀಸನಿಂಗ್ ಮಾಡ್ಕೊಳ್ಳಿ. ಸೊ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇವಾಗ ಸ್ವಲ್ಪ ಎಣ್ಣೆನ ಸ್ಪ್ರೇ ಮಾಡಿಬಿಟ್ಟು ಒಂದೇ ಒಂದು ಈರುಳ್ಳಿ ಚಾಪ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನೆಲ್ಲ ಪ್ಯಾನ್ಗೆ ಅಂಟೋ ರೀತಿ, ಎಣ್ಣೆ ಜೊತೆಗೆ ಈರುಳ್ಳಿ ಕೂಡ ಅಂಟೋ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಲಾಸ್ಟ್ ಟೈಮ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಅದೇ ಪ್ರೋಸೆಸ್, ಇದೆಲ್ಲ ಪೂರ್ತಿ ಡಾರ್ಕ್ ಆಗೋ ತನಕ. ಹಾಗೆ ಒಂದು ಈರುಳ್ಳಿ ತೊಗೊಂಡು ಮೇಲ್ಗಡೆ ಲೇಯರ್ ಏನಿದೆ ನೋಡಿ, ಅದರಲ್ಲೆಲ್ಲ ಆಯಿಲ್ ಅಷ್ಟು ತಾಗೋದಿಲ್ಲ, ಹಾಗಾಗಿ ಈರುಳ್ಳಿ ತೊಗೊಂಡು ಉಜ್ತಾ ಇದ್ದೀನಿ. ಸೊ ಅದು ಕೂಡ ಸೀಸನಿಂಗ್ ಆಗಲಿ ಅಂದ್ಬಿಟ್ಟು. ಇಲ್ಲಾಂದರೆ ಏನಾಗುತ್ತೆ, ಆ ಒಳಗಡೆ ಪ್ಯಾನ್ ಏನಿದೆ ನೋಡಿ ಅದು ಒಂದು ಕಲರ್ ಇರುತ್ತೆ, ಮತ್ತು ಹೊರಗಡೆ ಹ್ಯಾಂಡ್ಲು ಅದು ಒಂದು ಕಲರ್ ಇರುತ್ತೆ, ನೋಡೋಕೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಈರುಳ್ಳಿಯಿಂದ ಎಲ್ಲದನ್ನು ಉಜ್ತಾ ಇದ್ದೀನಿ. ಈ ಕಡೆ ಸುವರ್ಣಗಡ್ಡೆಗೆ ನಾನು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೈ ಮಾಡೋದಕ್ಕೆ. ಒಂದು ಬೌಲಲ್ಲಿ ಒಂದು ಸ್ವಲ್ಪ ಉಪ್ಪು, ಸಾಂಬಾರು ಪೌಡರು, ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಸೊ ಇದು ಫಿಶ್ ಫ್ರೈ ಮಾಡ್ತೀವಿ ನೋಡಿ, ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಲೆಮನ್ ಕೂಡ ಸ್ಕ್ವೀಸ್ ಮಾಡ್ಕೋತೀನಿ. ಫಿಶ್ ಫ್ರೈ ಮಾಡಬೇಕಾದ್ರೆ ನಾವು ಯೂಸ್ ಮಾಡ್ತೀವಿ ನೋಡಿ, ಅದೇ ಮಸಾಲೆನೇ. ಸೊ ನೀವು ಯಾರಾದರೂ ಫಿಶ್ ಫ್ರೈ ಮಾಡಿದ್ರೆ ಈ ಮಸಾಲೆ ಹಾಕಿ ಮಾಡಿ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿಲ್ಲ ನೋಡಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಇವಾಗ ಆಲ್ಮೋಸ್ಟ್ ಕಪ್ಪಗಾಗ್ತಾ ಬರ್ತಾಯಿದೆ ಫ್ರೈಯಿಂಗ್ ಪ್ಯಾನಲ್ಲಿ ಈರುಳ್ಳಿ. ಇನ್ನೊಂಚೂರು ಕಪ್ಪಗಾಗಲಿ ಅಂದ್ಬಿಟ್ಟು ಗ್ಯಾಸ್ ಆಫ್ ಮಾಡಿ ಬಿಟ್ಟಿದ್ದೀನಿ. ಸೊ ಆ ಹೀಟಲ್ಲೇ ಕಪ್ಪಗಾಗುತ್ತೆ ಅಂತ. ಈ ಕಡೆ ಮಸಾಲೆ ಏನೇನು ರೆಡಿ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ನಿಂಬೆಹಣ್ಣು ಹಾಕಿ ಮಿಕ್ಸ್ ಮಾಡಿದೆ. ಇವಾಗ ತುಂಬ ಗಟ್ಟಿ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಒಂದು 2-3 ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ ಮೇಲೂ ಇನ್ನೊಂಚೂರು ಗಟ್ಟಿ ಇತ್ತು ಅಂತ ಅನಿಸ್ತು, ಹಾಗಾಗಿ ಇನ್ನೊಂದು 2 ಸ್ಪೂನ್ ಹಾಕಿ ಮಿಕ್ಸ್ ಮಾಡಿ ಇವಾಗ ಸುವರ್ಣಗಡ್ಡೆ ಏನಿದೆ ನೋಡಿ ಅದ್ರ ಮೇಲೆಲ್ಲ ಈ ರೀತಿ ಕೋಟಿಂಗ್ ಮಾಡ್ತಾಯಿದ್ದೀನಿ. ನಾವು ಯೂಶ್ವಲಿ ಫಿಶ್ ಫ್ರೈ ಎಲ್ಲ ಮಾಡ್ತೀವಿ ನೋಡಿ. ಸೊ ಮೊದಲೇ ಮಾಡಿಬಿಟ್ಟು ಮ್ಯಾರಿನೇಟ್ ಮಾಡಿ ಕೂಡ ಇಡ್ತೀವಿ ಫಿಶ್ನೆಲ್ಲ. ಸೊ ಇದೇನು ಆ ಥರ ಮಾಡೋದು ಬೇಡ, ಇನ್ಸ್ಟೆಂಟಾಗಿ ಈ ಥರ ಅಪ್ಲೈ ಮಾಡಿಬಿಟ್ಟು ತವಾ ಮೇಲೆ ಹಾಕಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಸಾಕಷ್ಟು ಟೇಸ್ಟಿ ತಿಳಿಸಾರಿಗೆ. ತಿಳಿಸಾರಿಗೆ ಇದು ಒಳ್ಳೆ ಕಾಂಬಿನೇಷನ್. ಇದ್ರ ಜೊತೆಗೆ ನೀವು ಹಪ್ಪಳ ಎಲ್ಲ ಮಾಡಿಕೊಂಡ್ರೆ ಕೂಡ ಒಳ್ಳೆ ಕಾಂಬಿನೇಷನ್. ಅಥವಾ ಆಲೂಗಡ್ಡೆ ಫ್ರೈ ಇದೆಲ್ಲ, ಆಲೂಗಡ್ಡೆನ ಕೂಡ ಈ ರೀತಿ ಕಟ್ ಮಾಡಿಬಿಟ್ಟು ಅದನ್ನು ಕೂಡ ಫ್ರೈ ಮಾಡ್ಬೋದು, ಅದು ಕೂಡ ನಿಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಫೈನಲಾಗಿ ಮಸಾಲೆ ಎಲ್ಲ ಅಪ್ಲೈ ಮಾಡಿ ಈ ರೀತಿ ಇಟ್ಟಿದ್ದೀನಿ. ಸೊ ರೆಸಿಪಿ ಅಂತೂ ತುಂಬ ಚೆನ್ನಾಗಿ ಬಂತು. ಬಟ್ ಕಾಯಿ ಮಾತ್ರ ನೀವು ನೋಡಿ ತೊಗೋಬೇಕು, ನವ್ವೆ ಬರದೇ ಇರುವಂಥದ್ದು. ಸೊ ಗೊತ್ತಾಗೋದಿಲ್ಲ, ನೀವು ಯೂಸ್ ಮಾಡಿದ್ಮೇಲೆ ಗೊತ್ತಾಗೋದು. ಇನ್ ಕೇಸ್ ನಿಮ್ಗೆ ನವ್ವೆ ಬರೋಂಥ ಕಾಯಿ ಏನಾದರೂ ಸಿಕ್ಬಿಟ್ರೆ ಸೊ ನೀವು ಮಾಡಿ ಪ್ರಯೋಜನ ಇರೋದಿಲ್ಲ. ಹಂಗಾಗಿ ಒಂದು ಪೀಸ್ ಮೊದಲಿಗೆ ಟ್ರಯಲ್ ಮಾಡಿ ನೋಡಿ ತಿನ್ನಿ, ಆಮೇಲೆ ನೀವು ಮಿಕ್ಕಿದ್ದೆಲ್ಲ ಮಾಡಿ.
ಈಗ ಈರುಳ್ಳಿನೆಲ್ಲ ತೆಗ್ದಿದ್ದಾದಮೇಲೆ ಒಂದು ಸತಿ ವಾಶ್ ಮಾಡ್ಕೊಂಡು ಮತ್ತೆ ಆಯಿಲ್ ಹಾಕ್ಬಿಟ್ಟು ಟಿಶ್ಯೂ ಪೇಪರಲ್ಲಿ ಒರೆಸ್ತಾ ಇದ್ದೀನಿ. ಸೊ ಈ ಪ್ಯಾನಲ್ಲೇ ಫ್ರೈ ಮಾಡೋಣ ಅಂದ್ಬಿಟ್ಟು ಮತ್ತೊಂದು ಚೂರು ಆಯಿಲ್ ಸ್ಪ್ರೇ ಮಾಡಿಕೊಂಡು ಇದರ ಮೇಲೆ ಈಗ ಮಸಾಲೆಯನ್ನು ಅಪ್ಲೈ ಮಾಡಿಟ್ಟಿದ್ದೆ ನೋಡಿ, ಸುವರ್ಣಗಡ್ಡೆ, ಅದನ್ನೆಲ್ಲ ಪ್ಲೇಸ್ ಮಾಡ್ತೀನಿ. ಸೊ ಈ ರೆಸಿಪಿ ಮಾಡಬೇಕಾದ್ರೆ ನಮ್ಮ ಯಶು ಬಂದುಬಿಟ್ಟು, ಮಮ್ಮಿ ಫಿಶ್ ಮಾಡ್ತಾಯಿದ್ಯಾ, ಫಿಶ್ ಮಾಡ್ತಾಯಿದ್ಯಾ ಅಂತ ಕೇಳ್ತಾಯಿದ್ದ. ಯಾಕಂದರೆ ಈ ಸ್ಮೆಲ್ ಬಂದುಬಿಟ್ಟು ಫಿಶ್ ಫ್ರೈ ಥರನೇ ಇರುತ್ತೆ. ಅಂದರೆ ವಂಜರಮ್ ಫಿಶ್ ಅಂತಾರೆ ಅದಕ್ಕೆ, ಕನ್ನಡದಲ್ಲಿ ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಸೊ ಒಂದೇ ಒಂದು ಮುಳ್ಳಿರುತ್ತೆ ನೋಡಿ, ಆ ಫಿಶ್ನ ತೊಗೊಂಡು ಬರ್ತೀವಿ. ಆ ಫಿಶ್ ಫ್ರೈ ಮಾಡಬೇಕಾದ್ರೂ ಕೂಡ ಇದೇ ಸ್ಮೆಲ್ ಬರುತ್ತೆ, ಅಂದರೆ ಇದೇ ಅರೋಮಾ ಬರುತ್ತೆ. ಹಂಗಾಗಿ ಅವನು ಬಂದುಬಿಟ್ಟು ಕೇಳ್ತಾ ಇದ್ದ, ಮಮ್ಮಿ ಫಿಶ್ ಫ್ರೈ ಸ್ಮೆಲ್ಲೇ ಬರ್ತಾಯಿದೆ ಮಮ್ಮಿ ಅಂದ್ಬಿಟ್ಟು. ಸೊ ಇದ್ರ ಜೊತೆಗೆ ಒಂದೆರಡು ಚಿಲ್ಲಿ ಕೂಡ ಗಾರ್ನಿಷಿಗೆ ಇಟ್ಟಿದ್ದೇನೆ. ಸೊ ಅದೆಲ್ಲ ಒಂದು ಕಡೆ ಫ್ರೈ ಆಗಲಿ ಅಂದ್ಬಿಟ್ಟು ಈ ಕಡೆ ಬೇಳೆಯನ್ನು ನಾನು ಡ್ರೈ ಆಗೋಕ್ಕೆ, ಅಂದರೆ ತಣ್ಣಗಾಗೋಕ್ಕೆ ಬಿಟ್ಟಿದ್ದೆಲ್ಲ, ಅದನ್ನೆಲ್ಲ ಇವಾಗ ಬ್ಲೆಂಡರ್ ಜಾರಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಈ ಬೇಳೆ ಎಲ್ಲ ನುಣ್ಣಗೆ ರುಬ್ಕೋಬೇಕು, ಆವಾಗ ತಿಳಿ ಸಾರಿಗೂ ರುಚಿ ಇರುತ್ತೆ. ಸೇಮ್ ನಾವು ಮದುವೆ ಮನೆಗೆಲ್ಲ ಹೋದಾಗ ತಿಳಿ ಸಾರು ಹಾಕ್ತಾರೆ ನೋಡಿ, ಅದೇ ರುಚಿ. ಅವ್ರು ಇನ್ನೊಂದು ಚೂರು ಕೂಡ ಬ್ಯಾಡಗಿ ಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ತಾರೆ, ಕಲರ್ ಚೆನ್ನಾಗಿ ಬರಲಿ, ರೆಡ್ಡಿಶ್ ಆಗಲಿ ಅಂತ. ಸೊ ಸ್ವಲ್ಪ ಹುಣಸೆಹಣ್ಣು ಮರ್ತೋಗಿದ್ದೆ, ಹಾಗಾಗಿ ಲಾಸ್ಟಲ್ಲಿ ಒಂಚೂರು ಹುಣಸೆಹಣ್ಣು ಹಾಕ್ಬಿಟ್ಟು ಮತ್ತೆ ಇವಾಗ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಸಿಂಪಲ್ ಆದ ರೆಸಿಪಿ, ಬೇಗ ಕೂಡ ಮಾಡ್ಕೋಬೋದು. ಈ ಕಡೆ ಒಂದು ಸೈಡು ಸುವರ್ಣಗಡ್ಡೆ ಎಲ್ಲ ಫ್ರೈ ಆಗಿದೆ ಅಂದ್ಬಿಟ್ಟು ಈ ಕಡೆ ಇನ್ನೊಂದು ಕಡೆ ಕೂಡ ತಿರುಗಿಸ್ತಾ ಇದ್ದೀನಿ. ಸೊ ಎರಡು ಕಡೆ ಚೆನ್ನಾಗಿ ಫ್ರೈ ಆಗಲಿ ಅಂತ. ಈ ಐರನ್ದು ಪ್ಯಾನ್ ಆಗಲಿ ಕಡಾಯಿ ಆಗಲಿ ಇದರಲ್ಲಿರೋ ಒಂದು ಅಡ್ವಾಂಟೇಜ್ ಏನಿದೆ ಏನು ಹೇಳಿ, ಯಾವುದೇ ನೀವು ಡಿಶ್ ಮಾಡಬೇಕಾದ್ರೂ ಕೂಡ ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಟ್ಬಿಟ್ರೆ ನಿಮಗೆ ಟೆನ್ಷನ್ ಇರೋದಿಲ್ಲ, ಸೀಯುತ್ತೆ ಅಂತ. ಅಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತೆ ಹೊರತು ಸೀಯೋದಿಲ್ಲ. ಸೊ ಇದಾದಮೇಲೆ ಇಲ್ಲಿ ತಿಳಿ ಸಾರು ಮಾಡೋದಕ್ಕೆ ಒಂದು ಪಾಟ್ ತೊಗೊಂಡಿದ್ದೀನಿ, ಅಂದರೆ ಕುಕ್ಕಿಂಗ್ ಪಾಟು. ತಿಳಿ ಸಾರು ಮಣ್ಣಿನ ಮಡಿಕೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಎಲ್ಲ ತುಂಬ ರುಚಿಯಾಗಿರುತ್ತೆ, ಪ್ಲಸ್ ಹೆಲ್ದಿ ಕೂಡ. ಇವಾಗ ನಾನು ರುಬ್ಬಿಟ್ಕೊಂಡಿದ್ದೆ ನೋಡಿ, ಅದನ್ನೆಲ್ಲ ಸೇರಿಸಿ ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಸಾರು ಬೇಕಿರುತ್ತೆ ನೋಡಿ, ಸೊ ಅದ್ರ ಪ್ರಕಾರ ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ತೆಳ್ಳಗೆ ಇಡ್ತಾಯಿದ್ದೀನಿ. ತಿಳಿ ಸಾರಂತೂ ತುಂಬ ಟೇಸ್ಟಿಯಾಗಿತ್ತು, ಖಂಡಿತ ಟ್ರೈ ಮಾಡಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಕೂಡ ಹಾಕ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡ್ರು ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ನಾನು ಬೆಳ್ಳುಳ್ಳಿ ಹಾಕಿಲ್ಲ, ಸ್ಕಿಪ್ ಮಾಡಿದೆ. ಸೊ ಇವಾಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಇವಾಗ ಹಿಂಗನ್ನ ಹಾಕ್ತಾಯಿದ್ದೀನಿ. ಹಿಂಗನ್ನ ಹಾಕ್ಬಿಟ್ಟು ಫೈನಲ್ ಆಗಿ ಒಂದು ಮಿಕ್ಸ್ ಕೊಟ್ಟರೆ ಇಲ್ಲಿ ಆಲ್ಮೋಸ್ಟು ಸಾಂಬಾರು ಕುದಿ ಬರಬೇಕು, ಅಂದರೆ ತಿಳಿ ಸಾರು ಕುದಿ ಬರಬೇಕು, ಆವಾಗ ರೆಡಿ ಆಗಿಬಿಡುತ್ತೆ. ಈ ಕಡೆ ಫ್ರೈ ಆಗಿದೆ ನೋಡಿ, ಸುವರ್ಣಗಡ್ಡೆ ಈ ರೀತಿ ಆಗಿದೆ. ಸೊ ಇದನ್ನು ಒಂದು ಸರ್ವಿಂಗ್ ಪ್ಲೇಟಲ್ಲಿ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಒಂದು 2 ಟ್ರಿಪ್ ಆಗೋಷ್ಟು ಫ್ರೈ ಮಾಡೋದಿತ್ತು. ಸೊ 1 ಟ್ರಿಪ್ ಆಗಿದೆ, ಮತ್ತು ಇನ್ನೂ ಉಳಿದಿದ್ದೇನಿದೆ ನೋಡಿ ಅದನ್ನು ಕೂಡ ಹಾಕ್ಬಿಟ್ಟು ಫ್ರೈ ಮಾಡಿ ಇಟ್ಬಿಡ್ತೀನಿ.
ಇದು ತುಂಬ ಈಸಿ, ಎರಡು ರೆಸಿಪಿ ಕೂಡ ತುಂಬ ಈಸಿ, ಬೇಗ ಕೂಡ ಮಾಡ್ಬೋದು. ಸೊ ಇವಾಗೆಲ್ಲ ಇಟ್ಟು ಆಗಿದೆ. ಇದು ಕೂಡ ಒಂದು ಸೈಡು ಫ್ರೈ ಆಗಲಿ. ಏನೊಂದು 4 ಪೀಸ್ ಎಕ್ಸ್ಟ್ರಾ ಇತ್ತು, ಅದನ್ನು ಕೂಡ ಅಡ್ಜಸ್ಟ್ ಮಾಡಿ ಫ್ರೈಯಿಂಗ್ ಪ್ಯಾನಲ್ಲೇ ಇಡ್ತಾ ಇದ್ದೀನಿ. ಸೊ ಇದು ಫ್ರೈ ಆಗೋ ಟೈಮಲ್ಲಿ ಉಳ್ದಿದ್ದ ಕೆಲಸ ಕೂಡ ಆಗುತ್ತೆ ಅಂತ. ಫೈನಲಾಗಿ ತಿಳಿ ಸಾರು ಕುದಿ ಬರ್ತಾಯಿದೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಗಾರ್ನಿಷ್ ಮಾಡ್ತಾಯಿದ್ದೀನಿ. ನಾನು ಯಾವಾಗೂ ಅಷ್ಟೇ ಸಾಂಬಾರಾಗಲಿ ಪಲ್ಯ ಆಗಲಿ ಜಾಸ್ತಿ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ತೀನಿ. ಸೊ ಅದು ನನಗೆ ಇಷ್ಟ. ಸೊ ಇವಾಗ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಎರಡು ಡಿಶ್ಶು ತುಂಬ ಈಸಿ, ಖಂಡಿತ ಟ್ರೈ ಮಾಡಿ ಮನೇಲಿ. ಫೈನಲಾಗಿ ಇಲ್ಲಿ ಸಾಂಬಾರು ಕೂಡ ರೆಡಿ ಆಗಿದೆ. ಇದನ್ನು ಆಫ್ ಮಾಡಿಬಿಟ್ಟು ಒಂದು ಸೈಡಿಗೆ ಇಟ್ಬಿಡ್ತೀನಿ. ಇದಾದಮೇಲೆ ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ಸೊ ನನಗೆ ಯಾವುದೇ ಸಾಂಬಾರಾಗಲಿ ಸಾರಾಗಲಿ ಒಗ್ಗರಣೆ ಕಂಪಲ್ಸರಿ ಇರಬೇಕು ಅಂತ ನಾನು ಲಾಸ್ಟ್ ವಿಡಿಯೋಲ್ಲೂ ಹೇಳಿದ್ದೇನೆ. ಸೊ ಹಂಗಾಗಿ ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ ಮತ್ತು ಇಂಗು ಇಷ್ಟನ್ನು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ತಿಳಿ ಸಾರಿಗೆ ಹಿಂಗೆ ಎಷ್ಟು ಹಾಕ್ತೀವಿ ನೋಡಿ, ಅಷ್ಟು ರುಚಿ ಇರುತ್ತೆ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ನೀವು ಬೆಳ್ಳುಳ್ಳಿ ಸಾಂಬಾರಿಗೆ ಡೈರೆಕ್ಟಾಗಿ ಹಾಕಿದರೂ ನಡೆಯುತ್ತೆ. ಸೊ ನಾನು ಬೇಯಿಸ್ಬೇಕಾದ್ರೆ ಹಾಕಿದ್ದೆ, ಅದಾದಮೇಲೆ ಹಾಕಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸೊ ಇವಾಗ ಒಗ್ಗರಣೆ ರೆಡಿ ಆಗಿದೆ. ಸಾಂಬಾರಿಗೆ ಶಿಫ್ಟ್ ಮಾಡಿಬಿಡ್ತೀನಿ, ಅಂದರೆ ತಿಳಿ ಸಾರಿಗೆ ಶಿಫ್ಟ್ ಮಾಡ್ತೀನಿ. ಸಾಂಬಾರು ಅಂದು ಒಂದು ಸಾಂಬಾರೇ ಬರುತ್ತೆ. ಸೊ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು. ಇವಾಗ ಫೈನಲ್ ಆಗಿ ಸಾರು ರೆಡಿ ಆಗಿದೆ. ನೋಡೋಕ್ಕೆ ಈ ರೀತಿ ಕಾಣ್ತಾ ಇದೆ. ಇದು ಅಡುಗೆ ಎಲ್ಲ ಆಗ್ತಿದ್ದಂಗೆ ಮಧ್ಯಾಹ್ನ ಜೋರು ಮಳೆ ಬಂತು. ಸೊ ನೋಡಿ ಎಷ್ಟು ಚೆನ್ನಾಗಿ ಮಳೆ ಬರ್ತಾಯಿದೆ. ಮಳೆಯಲ್ಲಿ ನೆನೆಯೋದೇ ಒಂಥರ ಖುಷಿ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಹೊತ್ತು ಬಂದು ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಸೊ ಮಳೆ ನೀರು ಫೇಸ್ ಮೇಲೆ ಬೀಳ್ತಾ ಇದ್ರೇ ಅದು ಒಂಥರ ಖುಷಿ ಕೊಡುತ್ತಲ್ಲ, ಹಾಗಾಗಿ ಮಳೆನ ಎಂಜಾಯ್ ಮಾಡ್ತಾ ಸ್ವಲ್ಪ ಹೊತ್ತು ಹಾಗೆ ನಿಂತಿದ್ದೆ. ಇದಾದಮೇಲೆ ಮಧ್ಯಾಹ್ನಕ್ಕೆ ಊಟ ಮಾಡೋಣ ಅಂದ್ಬಿಟ್ಟು ಸಾರೆಲ್ಲ ಬಿಸಿ ಮಾಡಿಕೊಂಡು ಇವಾಗ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಫೈನಲ್ ಆಗಿ ಅನ್ನ, ತಿಳಿ ಸಾರು ಮತ್ತು ಸುವರ್ಣಗಡ್ಡೆ ಫ್ರೈ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ ಅಲ್ಲ. ಹಂಗಂದರೆ ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ಹೇಳಿ ನಿಮಗೆ ಇಷ್ಟ ಆಯಿತಾ ಅಂದ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವೀಡಿಯೋಸ್ನ ಸ್ಕಿಪ್ ಮಾಡದೆ ನೋಡಿ. ಸೊ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.